Welcome to Radha channel. ನೋಡಿ ಫ್ರೆಂಡ್ಸ್, ನಾನು ಇವತ್ತೊಂದು ಹೊಸ ನಮೂನಿ ಒಂದು ಸ್ನ್ಯಾಕ್ ಐಟಮ್ ಮಾಡಿ ತೋರಿಸ್ತಾ ಇದ್ದೆ. ಮಕ್ಕಳಿಗೆಲ್ಲ ಇಷ್ಟ ಆಗುವಂಥದ್ದು ಕಾರು ಕಾರು ಕುರುಮ್ ತಿಂಡಿ. ಒಂದು ಲೋಟ ಅಕ್ಕಿ ಹಿಟ್ಟು ತಗೊಂಡೆ, ಒಂಚೂರು ಅದರಲ್ಲಿ ಅದಕ್ಕಿಂತ ಒಂಚೂರು ಕಡಿಮೆ ಮೈದಾ ಹಿಟ್ಟು ತಗೊಂಡೆ. ಈಗ ಇಲ್ಲಿ ಒಲೆ ಮೇಲೆ ಬಾಣಲಿ ಇಟ್ಕೊಂಡಿದ್ದೆ ಫ್ರೆಂಡ್ಸ್. ಯಾವ ಲೋಟದಲ್ಲಿ ನಾವು ಅಕ್ಕಿ ಹಿಟ್ಟೆಲ್ಲ ತಗೊಂಡೆವು ಅದೇ ಲೋಟದಲ್ಲಿ 2 ಲೋಟ ನೀರು ಹಾಕೋಣಕ. 2 ಲೋಟ ನೀರು ಹಾಕೊಂಡಿದ್ದೆ ಫ್ರೆಂಡ್ಸ್. ಒಂಚೂರು 1 ಟೇಬಲ್ ಚಮಚ ಅಷ್ಟು ಬೆಣ್ಣೆ ಹಾಕೊಂಡಿದ್ದೆ. ಒಂಚೂರು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಒಂಚೂರು ಅರಿಶಿನ ಹಾಕೊಂಡಿದ್ದೆ. ಕೆಲವರೆಲ್ಲ ಕಲರ್ ಹಾಕ್ತಾರೆ ಫ್ರೆಂಡ್ಸ್. ಅಕ್ಕಿ ಹಿಟ್ಟು ಹಾಕುವ, ಮೈದಾ ಹಿಟ್ಟು ಹಾಕಿ ಸಾಯ್ಕೊಂಬ. ಆಫ್ ಮಾಡ್ತಾಯಿದ್ದೇನೆ ಈಗ. ಕಡೆಗೆ ಹೀಗೆ ಲಾಕ್ ಮಾಡಿ ಉಂಡೆ ಉಂಡೆ ಹೋಗುವಾಗೆ ಮಿಕ್ಸ್ ಮಾಡುವಾಗ ಹೋಗ್ಬಿಡುತ್ತೆ ಉಂಡೆ ಎಲ್ಲ. ಹೀಗೆ ಮಿಕ್ಸ್ ಮಾಡಿ ಇಟ್ಕೊಳಕ. ಈಗ ಚಕ್ಲಚ್ಚಿಗೆ ಹಾಕ್ಕೊಳ್ಬೇಕು ಫ್ರೆಂಡ್ಸ್. ಇದನ್ನು ಹಾಕೊಂಡು ಮೂರು ಮೂರು ತೂತಿದ್ದದ್ದು ಹಾಕೊಂಡಿದ್ದೆ. ಎಲ್ಲ ಉದ್ದ ಉದ್ದ ಮಾಡ್ಕೊಂಡು ನೋಡಿ, ಇದು ರೊಟ್ಟಿ ಸೇರಿಸ್ಕೊಂಡು ಬಿಡುವ ಎಲ್ಲ. ನೋಡಿ ನೋಡಿ ಹೀಗೆ ಹೀಗೆ ಅದೆಲ್ಲ ಎಣ್ಣೆಗೆ ಹಾಕಿದ ಕೂಡಲೇ ಮತ್ತೆ ಬಿಟ್ಕೊಳತ್ತೆ ಎಲ್ಲ. ತೆಗೆಯುವ ನಮಗೆ ಅಂದರೆ ಎಂತ ಹಾಕುದು, ಮೆಣಸಿನ ಹುಡಿ ಹಾಕೋದಿಲ್ಲಲ್ಲ, ಹಾಗಾಗಿ ಬಿಳಿಯೇ ಇರ್ತದೆ. ನಾನು ಚೂರು ಅರಿಶಿನ ಹಾಕೊಂಡು, ಕೆಲವರೆಲ್ಲ ಕಲರ್ ಹಾಕ್ತಾರೆ.
ನೋಡಿ ಫ್ರೆಂಡ್ಸ್, ಇದೆಷ್ಟೋ ರುಚಿಯಾದ ಈ ಸ್ನ್ಯಾಕ್ ಐಟಮ್ ಅಂತ ತುಂಬ ಅಂದರೆ ತುಂಬ ರುಚಿ ಇತ್ತು ಫ್ರೆಂಡ್ಸ್. ಖಂಡಿತ ನೀವು ಟ್ರೈ ಮಾಡಿ. ಹೆಚ್ಚು ಗಟ್ಟಿ ಇಲ್ಲ, ಎಷ್ಟು ಹಲ್ಲು ನೋವಿದ್ದರೂ ಸಹ ತಿನ್ಬೋದು, ಅಷ್ಟು ರುಚಿ ಇತ್ತು. ಮತ್ತು ಒಳ್ಳೆ ಆಯಿಲಲ್ಲಿ ನಾವು ರೈಸ್ ಬ್ರಾನ್ ಆಯಿಲ್ ಅಥವಾ ಒಳ್ಳೆ ಪ್ಯೂರ್ ತೆಂಗಿನ ಎಣ್ಣೆಯಲ್ಲಿ ಕಾಸ್ಕೊಂಡ್ರೆ ಏನು ತಿಂದರೆ ಏನು ತೊಂದರೆ ಇಲ್ಲ ಫ್ರೆಂಡ್ಸ್. ಹಾಗೆ ಹೇಳೋಕ್ಕೆ ಇಷ್ಟಪಡ್ತೇನೆ. ತುಂಬ ಅಂದರೆ ತುಂಬ ರುಚಿ ಇತ್ತು ಫ್ರೆಂಡ್ಸ್. ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರೀಬೇಡಿ. Thank you.